ನಗರದಲ್ಲಿ ಒಂದು ಲಕ್ಷ ಸದಸ್ಯತ್ವ ಗುರಿ ಇತ್ತು. ಈಗಾಗಲೇ ನಲವತ್ತು ಸಾವಿರ ಮಾಡಲಾಗಿದೆ, ಇನ್ನು ಅರವತ್ತು ಸಾವಿರ ಮಾಡಬೇಕಾಗಿದೆ. ಶೀಘ್ರದಲ್ಲಿ ಗುರಿ ಮುಟ್ಟಲಾಗುತ್ತದೆ ಎಂದು ಬಿಜೆಪಿ ನಗರಾಧ್ಯಕ್ಷ ಮೋಹನ್ ರೆಡ್ಡಿ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಅರವತ್ತ ಎಂಟು ಸಾವಿರ ಸದಸ್ಯತ್ವ ಮಾಡಲಾಗಿತ್ತು. ಈ ಬಾರಿ ಇದರ ಗುರಿ ಹೆಚ್ಚಾಗಿದೆ. ಹೀಗಾಗಿ ಮನೆ ಮನೆಗೆ ಕಾರ್ಯಕರ್ತರು ಬರಲಿದ್ದಾರೆ. ಸಾರ್ವಜನಿಕರು ಪ್ರೋತ್ಸಾಹಿಸಿ ಸದಸ್ಯತ್ವವನ್ನು ಪಡೆಯುವಂತೆ ಹೇಳಿದರು. ಇನ್ನು ನರೇಂದ್ರ ಮೋದಿ ಅವರ ಎಪ್ಪತ್ತ ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ನಗರದಲ್ಲಿ ಸೆಪ್ಟೆಂಬರ್ ಹನ್ನೆರಡರಿಂದ ಅಕ್ಟೋಬರ್ ಎರಡರವರೆಗೆ ವಿವಿಧ ಸೇವಾ ಕಾರ್ಯಗಳನ್ನು ನಡೆಸಲಾಗ್ತಾ ಇದೆ. ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಉಚಿತವಾಗಿ ಮಾಡಿಸಲಾಗ್ತಾ ಇದೆ. ಪ್ರಧಾನಿ ಅವರ ತಾಯಿ ಹೆಸರಿನಲ್ಲಿ ಗಿಡ ನೆಟ್ಟು ಪೋಷಿಸುವವರಿಗೆ ಪ್ರೋತ್ಸಾಹ ನೀಡಲಾಗ್ತಾ ಇದೆ ಎಂದರು. ಇನ್ನು ಯುವ ಮೋರ್ಚಾದಿಂದ ನಾಳೆ ಬೊಮ್ಮನಕಟ್ಟೆಯ ಅನ್ನಪೂರ್ಣೇಶ್ವರಿ ಸಮುದಾಯ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಗ್ತಾ ಇದೆ. ಎಸ್ಸಿ ಮೋರ್ಚಾದಿಂದ ಶಾಲೆ ಹಾಗೂ ಪಾರ್ಕ್ಗಳ ಸ್ವಚ್ಛತೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ದೇಶದಲ್ಲಿ ಹದಿನೆಂಟು ಕೋಟಿಗೂ ಹೆಚ್ಚು ಸದಸ್ಯತ್ವವನ್ನು ಹೊಂದಿದಂಥ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಕಳೆದ ಹದಿನೈದು ದಿನಗಳಿಂದ ಪ್ರತಿ ಬೂತ್ನಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಸದಸ್ಯತ್ವ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಬಾರಿ ನಮ್ಮ ಶಿವಮೊಗ್ಗ ನಗರದ ಒಟ್ಟು ಗುರಿ ಒಂದು ಲಕ್ಷ ಸದಸ್ಯರನ್ನು ಮಾಡಬೇಕು ಅಂತೇಳಿ ಗುರಿ ಇಟ್ಕೊಂಡು ಈಗಾಗಲೇ ನಾವು ನಲವತ್ತು ಸಾವಿರ ಸದಸ್ಯರನ್ನು ನೋಂದಣಿ ಮಾಡಿ ಪೂರೈಸಿದ್ದೇವೆ.
ನೋಂದಣಿ ಮಾಡಿದ್ದಾರೆ.
ಇನ್ನು ಅರವತ್ತು ಸಾವಿರ ಸದಸ್ಯರನ್ನು ಇನ್ನು ಒಂದು ವಾರದೊಳಗೆ ಪೂರೈಸಿ ಇಡೀ ಜಿಲ್ಲೆಯಲ್ಲೇ ಶಿವಮೊಗ್ಗ ನಗರ ಪ್ರಥಮ ಸದಸ್ಯತ್ವವನ್ನು, ಅತಿ ಹೆಚ್ಚು ಸದಸ್ಯತ್ವವನ್ನು ಮಾಡಿದಂಥ ಹೆಗ್ಗಳಿಕೆಯನ್ನು ನಾವು ಪಡ್ಕೋಬೇಕು ಅಂತೇಳಿ ಹುಮ್ಮಸ್ಸಿನಿಂದ ಈಗಾಗಲೇ ಹೊರಟಿದ್ದೇವೆ.
ಹೆಗ್ಗಳಿಕೆ ಕಳೆದ ಬಾರಿ
ಕಳೆದ ಬಾರಿ ಅದೇ ಅರವತ್ತೆಂಟು ಸಾವಿರ ಸದಸ್ಯತ್ವವನ್ನು ಮಾಡಿದ್ವಿ. ಹಾಗಾಗಿ ಪ್ರತಿ ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಸದಸ್ಯತ್ವವನ್ನು ಮಾಡಲು ಬರ್ತಾರೆ. ಬಿ ಜೆ ಪಿಯ ಮತದಾರರು, ಅಭಿಮಾನಿಗಳು, ಹಿತೈಷಿಗಳು ಈ ಸದಸ್ಯತ್ವ ನೋಂದಣಿಯಲ್ಲಿ ಸಹಕಾರವನ್ನು ಕೊಟ್ಟು ಎಲ್ಲರೂ ಸದಸ್ಯತ್ವವನ್ನು ಮಾಡಿಸ್ಕೋಬೇಕಾಗಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನೊಂದು, ನಮ್ಮ ದೇಶ ಕಂಡ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನದ ಅಂಗವಾಗಿ ದೇಶದೆಲ್ಲೆಡೆ ಸೇವಾ ಪಾಕ್ಷಿಕ ಅಂದರೆ ಸೇವಾ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಬಿ ಜೆ ಪಿ ನಗರ ಸಮಿತಿ ಹಮ್ಮಿಕೊ ಹಮ್ಮಿಕೊಂಡಂಥ ಈ ಒಂದು ಸೇವಾ ಕಾರ್ಯಕ್ರಮಗಳು ಒಟ್ಟು
ಹದಿನೇಳರಿಂದ ಎರಡು
ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ವಿವಿಧ ಮೋರ್ಚಾಗಳ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ಈಗಾಗಲೇ.
ನಮ್ಮ ದೇಶ ಕಂಡ ನೆಚ್ಚಿನ ಪ್ರಧಾನಮಂತ್ರಿ ವಾಜಪೇಯಿ ಅವರಿರ್ಬೋದು, ಪಂಡಿತ ದೀನ್ ದಯಾಳ್ಜಿ ಅವರಿರ್ಬೋದು, ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಜನ್ಮದಿನದ ಅಂಗವಾಗಿ ಈ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಹಿಂದೆ ಅವರ ಜನ್ಮದಿನಗಳ ಅಂಗವಾಗಿ ಸ್ವಚ್ಛತಾ ಆಂದೋಲನ, ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸ್ಮಶಾನಗಳ ಸ್ವಚ್ಛತೆ, ದೇವಸ್ಥಾನ ಮತ್ತು ಶಾಲೆಗಳ ಸ್ವಚ್ಛತೆ, ಬಡ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ, ಸ್ಲಮ್ಗಳಲ್ಲಿ ಬರುವಂತಹ ಬಡ ಮಕ್ಕಳಿಗೆ ಸ್ವೆಟರ್ಗಳಿರ್ಬೋದು, ಶಾಲಾ ಸಮವಸ್ತ್ರಗಳಿರ್ಬೋದು, ಅದೇ ರೀತಿ ಕಣ್ಣಿನ ತಪಾಸಣೆಯನ್ನು ಮಾಡಿಸಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಾವು ಉಚಿತವಾಗಿ ಮಾಡಿಸಲಿಕ್ಕೆ ಮಾಡಿಸಿದ್ದೇವೆ. ಅವರಿಗೆ ಯಾರಿಗೆ ಕಣ್ಣಿನ ದೃಷ್ಟಿ ತೊಂದರೆ ಇರ್ತದೆ ಅವರಿಗೆ ಕನ್ನಡಕದ ವ್ಯವಸ್ಥೆಗಳನ್ನು ಕೂಡ ನಿರಂತರವಾಗಿ ನಾವು ಈ ಒಂದು ಸೇವಾ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಪೃಥ್ವಿ ಆಯುರ್ವೇದ ಚಿಕಿತ್ಸಾಲಯ, ಮೈಸೂರು ಆಯುರ್ವೇದ ಚಿಕಿತ್ಸಾಲಯ ಮತ್ತು ಆರೋಗ್ಯ ಜಿಲ್ಲಾ ಆರೋಗ್ಯ ಇಲಾಖೆಯ ವತಿಯಿಂದ ಒಂದಷ್ಟು ಆ ಭಾಗದಲ್ಲಿ ಬರುವಂಥ ಮತ್ತು ಶಿವಮೊಗ್ಗದಲ್ಲಿ ಬರುವಂಥ ಎಲ್ಲ ರೋಗಿಗಳಿಗೆ ಜನರಲ್ ಚಿಕಿತ್ಸೆ, ಸ್ತ್ರೀರೋಗ ಚಿಕಿತ್ಸೆ, ಮಕ್ಕಳ ರೋಗ ಚಿಕಿತ್ಸೆ, ಚರ್ಮ.